ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಐಪಲ್ಲಿ ಗ್ರಾಮದ SC ST ಜನಾಂಗಕ್ಕೆ 2 ಎಕರೆ ಜಮೀನನ್ನ ಸ್ಮಶಾನಕ್ಕೆ ಮಂಜೂರು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು ತಿಂಗಳಿಂದ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸತತವಾಗಿ ಹೋರಾಟ ಮಾಡ್ತೈತೆ. ಆ ಒಂದು ಸಂದರ್ಭದಲ್ಲಿ ಏನು ನಾವು ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಗ್ರಾಮ ಪಂಚಾಯತಿ ಕೂಡ ಒಂದು ಮನವಿ ಕೊಟ್ಟಿದ್ವಿ. ಏನಂದ್ರೆ ಈ ರೀತಿ ಸಮಸ್ಯೆ ಇದೆ, ಇಲ್ಲಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ, ಒಂದ್ 2 ಎಕರೆ ಜಮೀನು ಮಂಜೂರು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯಿಂದ ತಹಶೀಲ್ದಾರ್ ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಆ ಒಂದು
కావాల ఊరు గురించి ఏం మాకేం తొందరలే. సిరిండిలు అన్ని బాగా సౌకర్యాలు బాగున్నాయి. మాకు మశానం కావాలంత. మేము పోరాడుతుండేదే అంతే. పోరాటం అంటే 40 ఏండ్లు కరెక్ట్ గా నా పెండ్లి 40 ఏండ్లు, 40 ఏండ్లు అంటే మశానమే లేదు. ఎత్తుకొని పోవాలా, ఏడ చెరువులో వేయాల నీళ్ళు. చెరువు నిండుకుంటే మాకు మశానం లేదు.
ಒಬ್ರಿಗಾಗ ಎಲ್ರಿಗೂ ಆಗ್ಬೇಕು. ಅದು ರಾಜಕೀಯ ಮಾಡಬಾರ್ದು. ಮಶಾನಕ್ಕೆ ಮಾತ್ರ ಯಾರು ರಾಜಕೀಯ ಮಾಡಿದ್ರೆ ಅದು ಲಾಯಕ್ಕಿಲ್ಲ. ನಾನು ರೇಡಿಯೋ ಹೇಳ್ತೀನಿ, ಮಶಾನಕ್ಕೆ ಅಡ್ಡ ಬಂದ್ರೆ ಲಾಯಕ್ಕಿಲ್ಲ ಅದು. ಅದಕ್ಕೆ 2 ತಿಂಗಳಿಂದ ಹೋರಾಟ ಜೆ ಬಿ ಶ್ರೀನಿವಾಸ್ ಮಾಡ್ತಾ ಇದ್ದಾರೆ. ಇವಾಗ 15 ದಿನ, ಕೇವಲ 15 ದಿನ ಟೈಮ್ ಕೊಟ್ಟಿದ್ದಾರೆ. 15 ದಿನದಲ್ಲಿ ನಮ್ಗೆ ಮಶಾನ ಏನನ್ನ ಗುರುತು ಮಾಡಿ JCB ಅಲ್ಲಿ ಆಗಿಲ್ಲ ಅಂದ್ರೆ ಶ್ರೀನಿವಾಸ್ ಹೇಳ್ದಂಗೆ ಊರವರೆಲ್ಲ ಟೆಂಪು ಮಾಡ್ಕೊಂಡು
ನಮ್ಗೆ ಅನುಕೂಲ ಇಲ್ಲ. ಸತ್ತೋದ್ರೆ ಎತ್ಕೊಂಡು ಕೆರೆಯಲ್ಲಿ ಹಾಕ್ತಿವಿ, ಪೂಜೆ ಏನು ಮಾಡಕ್ಕಾಗಲ್ಲ ನಾವು. ನಮ್ಗೆ ರಕ್ಷಣೆ ಮಾಡ್ಕೊಡ್ಬೇಕು.
ಅಳತೆ ಮಾಡಿದ್ದೇನೆ. ಅದಕ್ಕೆ ನಮ್ಗೆ ಅವಕಾಶ 15 ದಿನ, 15 ದಿನ ಕೊಡ್ತೀವಿ. ಕೊಟ್ಟ ಮೇಲೆ ದಯವಿಟ್ಟು ಇಲ್ಲಿ ಮಶಾನ ಇಲ್ಲ, ನಮ್ಗೆ ಎಲ್ಲಿ ಬರ್ತದ ಖರಾಬ್ ಜಾಗ 2 ಎಕರೆ ಅದೇ ಬೌಂಡ್ರಿ ಫಿಕ್ಸ್ ಮಾಡಿ ನಕ್ಷೆ ಎಲ್ಲ ಎಲ್ಲ ತಗೊಳ್ಳಿ, ಎಲ್ಲ ಡಾಕ್ಯುಮೆಂಟ್ ತಕೊಂಡು ಆಮೇಲೆ ಒಂದು ಡೇಟ್ ಕೊಟ್ಟು ನಮ್ಗೆ ಫಿಕ್ಸ್ ಮಾಡಿ ಹೋಗಿ. ಅವತ್ತೇನ್ ಬೇಕಾ JCB ಏನ್ ಬೇಕಾ?
ಸುಮಾರು ಎಷ್ಟು ಎಕರೆ ಇದೆ? 144 ಎಕರೆ ಇದೆ ಸುಮಾರು. ಆ ನಂಬರಲ್ಲಿ ಎಷ್ಟು ಜನಕ್ಕೆ ದುರಸ್ತಿ ಆಗಿದೆ, ಆಮೇಲೆ ಯಾರಿಗೆ ಮಂಜೂರಿ ಆಗಿದೆ, ಇನ್ನು ಯಾವ ಉಳಿಕೆ ಇದೆ ಅಂತ ಅದಕ್ಕೆ ನಾವು ಮಾಡ್ಕೊಡ್ತೀವಿ.
Okay okay sir. ಅದಕ್ಕೆ ಇವಾಗ ಹೋಗ್ತಾ ಇದ್ದಾರೆ, ಇನ್ನೊಂದ್ಸಲಿ ಬಂದ್ರೆ ವಾಪಸ್ ಹೋಗ್ಬಾರ್ದು. ಬೌಂಡ್ರಿ ಇನ್ನೊಂದ್ಸಲಿ ಬಂದ್ರೆ ಇವಾಗ ಹೋಗ್ತಾ ಇದ್ರ ಇನ್ನೊಂದ್ ಸ್ವಲ್ಪ ಬೌಂಡ್ರಿ ಫಿಕ್ಸ್ ಮಾಡೇ ಹೋಗ್ಬೇಕು ಸರ್. ಅವಾಗ ಏನ್ JCB ಏನ್ ಬೇಕಾ ನಾವು ಕರ್ಕೊಂತೀವಿ. ಇನ್ನೊಂದ್ಸಲಿ ಇವಾಗ 15 ದಿನ ಟೈಮ್, 15 ಟೈಮ್ ಕೊಟ್ಟು ಇನ್ನೊಂದ್ಸಲಿ ಫಿಕ್ಸ್ ಮಾಡ್ಬೇಕಷ್ಟೇ. ನಾವೇನು ಅಲ್ಲಿ ಇಲ್ಲ, ನಮ್ಗೆ ಎಲ್ಲಿ 2 ಎಕರೆ ಬೇಕು, ಹತ್ರದಲ್ಲಿ ಬೇಕು, ಗುಡ್ಸ್ಕೊಳ್ಳಿ ಅಷ್ಟೇ.
ಏನ್ KGF ತಾಲೂಕಿನ ಬೇತಮಂಗಲ ಹೋಬಳಿಯ ಟಿಗೋಲಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಐಪಲ್ಲಿ ಗ್ರಾಮದ SC ST ಜನಾಂಗಕ್ಕೆ 2 ಎಕರೆ ಜಮೀನನ್ನ ಸ್ಮಶಾನಕ್ಕೆ ಮಂಜೂರು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು ತಿಂಗಳಿಂದ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸತತವಾಗಿ ಹೋರಾಟ ಮಾಡ್ತೈತೆ. ಆ ಒಂದು ಸಂದರ್ಭದಲ್ಲಿ ಏನು ನಾವು ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಗ್ರಾಮ ಪಂಚಾಯತಿ ಕೂಡ ಒಂದು ಮನವಿ ಕೊಟ್ಟಿದ್ವಿ. ಏನಂದ್ರೆ ಈ ರೀತಿ ಸಮಸ್ಯೆ ಇದೆ, ಇಲ್ಲಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ, ಒಂದ್ 2 ಎಕರೆ ಜಮೀನು ಮಂಜೂರು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯಿಂದ ತಹಶೀಲ್ದಾರ್ ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸುಮಾರು ಏನೋ 15 ದಿನ ಹಿಂದ್ಗಡೆ ಕೂಡ RI ಆಗಿರ್ಬೋದು, VA ಬಂದ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ರು. ಅವತ್ತು ಸಹ ನಾವೊಂದು ಪತ್ರಿಕೆ ಹೇಳಿಕೆ ನೀಡಿದ್ವಿ. ಇವತ್ತೇನಂದ್ರೆ ಎಲ್ಲ ಕಂದಾಯ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಏನು ಸರ್ವೆ ಮಾಡುವ ಅಧಿಕಾರಿಗಳು ಬಂದು ಇಲ್ಲೆಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಇನ್ನೂ ಶಾಶ್ವತವಾಗಿ ನಮ್ಗೆ ಪರಿಹಾರ ಸಿಕ್ಕಿಲ್ಲ. ನಾವು ಕೇಳ್ತಾ ಇರೋದೇನಂದ್ರೆ, ಈ ಗ್ರಾಮಕ್ಕೆ SC ST ಜನಾಂಗಕ್ಕೆ 2 ಎಕರೆ ಜಮೀನನ್ನ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಮಂಜೂರು ಮಾಡ್ಕೊಡ್ಲೇಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸತತವಾಗಿ ಹೋರಾಟ ಮಾಡ್ತೈತೆ. ಇವಾಗ ಕೇವಲ ಕಾಟಾಚಾರಕ್ಕೂ ಬಂದ್ರೋ, ಏನಾದ್ರು ಅವ್ರ ಮನಸ್ಸಲ್ಲಿ ಏನಾದ್ರು ಬೇರೆ ಉದ್ದೇಶ ಇಟ್ಕೊಂಡು ಬಂದ್ರೋ ಗೊತ್ತಿಲ್ಲ ಅದು. ಆದ್ರೆ ನಮ್ಗೆ ನೋಡ್ಸ್ದಂಗೆ, ಇವ್ರು ಸರ್ವೆ ಮಾಡ್ದಂಗೆ ನಾವು ನೋಡ್ಲಿ, ಜನರು ನೋಡ್ಲಿ ಅಂತ ಹೇಳ್ಬಿಟ್ಟು ಬಂದ್ ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಇಲ್ಲಿ ಶಾಶ್ವತವಾಗಿ ಪರಿಹಾರ ಸಿಗ್ತಾ ಇಲ್ಲ. ಏನ್ ಕಂದಾಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಏನೋ ಒಂದು 15 ದಿನ ಕಾಲಾವಕಾಶ ಕೊಡಿ, ನಾವು ಶಾಶ್ವತವಾಗಿ 2 ಎಕರೆ ಜಮೀನನ್ನು ಮಂಜೂರು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಂದಾಯ ಅಧಿಕಾರಿಗಳು ಹೇಳಿದ್ದಾರೆ. ಅದಕ್ಕೆ ನಾವು ಗೌರವ ಕೊಡ್ತೀವಿ ಕಂದಾಯ ಅಧಿಕಾರಿಗಳಿಗೆ. ಇನ್ನು ಕೇವಲ 15 ದಿನದಲ್ಲಿ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಪಲ್ಲಿ ಗ್ರಾಮಸ್ಥರಿಂದ ಉಗ್ರವಾದಂತ ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ
ಇವಾಗ ಏನು ತಾಲೂಕು ಆಫೀಸಿಂದ RI ಆಗ್ಬೋದು, DT ಆಗ್ಬೋದು, ತಹಸೀಲ್ದಾರ್ ಮೇಡಮ್ ಲೆಟರ್ ಮೇಡಮ್ ಬಂದಿಲ್ಲ, ಬರ್ಬೋದು. ಬರೋದು 15 ದಿನ ಟೈಮ್ ಕೇಳಿದ್ರೆ, 15 ದಿನ ಟೈಮ್ದಲ್ಲಿ ಏನಾನ ಮಶಾನ ಆಗಿಲ್ಲ ಅಂದ್ರೆ, ಯಾರು ಸತ್ತೋದ್ರೆ, ಏನು ಸತ್ತೋದ್ರೆ ಮತ್ತೆ ದಾನ ಮಾಡಕ್ ಬಿಡಲ್ಲ. ಮಶಾನ ನೋಡೋವರೆಗೂ ದಾನ ಊರಲ್ಲೇ ಇರ್ತದೆ. ಅದು 100% ಊರವರೆಲ್ಲ ಒಗ್ಗಟ್ಟಾಗಿದ್ದೀವಿ. ನಮ್ಗೆ ಮಶಾನ ಬೇಕಾ? ರಾಜಕೀಯ ಏನಿದೆ ಏನೇನು ಆಗೋಗ್ಲಿ, ನಮ್ಗೆ ರಾಜಕೀಯ ಅವಕಾಶ ಇಲ್ಲ, ಮಶಾನ ಬೇಕು. ಈ ಸಲ ಏನಾದ್ರೆ ನಾವು ಮಾತ್ರ ದಾನ ಬಿಡಲ್ಲ, ಮಶಾನ ತೋರ್ಸೋವರೆಗೂ ಏನ ಊರಲ್ಲೇ ಇರ್ತದೆ.
ಮಾಡಲ್ಲ ಈ ಸಲ.
ತರ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಸೇರಿದ ಐಪಲ್ಲಿ ವಿಲೇಜ್ ಸುಮಾರು ವರ್ಷಗಳಿಂದ ಮಶಾನ ಇಲ್ಲ. ಕೆರೆಯಲ್ಲಿ ಆಗ್ತಾ ಇದ್ರು. ಇವಾಗ ಕೆರೆ ತುಂಬೋದ್ರೆ ಪಾಪ ಎತ್ಕೊಂಡು ಹಾಕಕ್ಕೂ ಮಶಾನ ಇಲ್ಲ. ಅದೇ ನಾವು ಒಂದ್ಸಲಿ ಕೇಳಿದ್ವು, ಎಲ್ಲ ನ್ಯೂಟೌನ್ ಹತ್ರ 16 ಗುಂಟೆ ಕೊಟ್ಟಿದ್ದು ಅಂದ್ರು. ನಾವು 16 ಗುಂಟೆ ಮೊನ್ನೆನ ನಾವು ನೋಡಿದ್ದು, ಮೊನ್ನೆ ಹೋಗಿ ನೋಡೋದಕ್ಕೆ 2 ಕಿಲೋಮೀಟರ್ ಹೋಗೋಕ್ಕಾಗತ್ತಾ ಇಲ್ಲ. ಅದೇ ಒಂದು ತಿಂಗಳಲ್ಲಿ ಜೈ ಭೀಮ್ ಶ್ರೀನಿವಾಸ ನಮ್ಮೂರಿಗೆ ಹುಡುಗರು ನಮ್ಮೂರು ಎಲ್ಲ ಬಂದು, ನಾನು ಅವತ್ತಿರ ಊರಲ್ಲಿದ್ದೆ, ನಂಗೆ ಫೋನ್ ಮಾಡಿದ್ರು, ಊರಲ್ಲಿಲ್ಲ ಅಪ್ಪ ಮಾತಾಡ್ರಪ್ಪ ಅಂದ್ರು. ಶಾಲೆ ಹತ್ರ ಬಂದು ಒಂದು ಸಭೆ ಮಾಡಿ, ಏನಪ್ಪ ಹಿಂಗೆ ಶ್ರಮ ಆಗಿದೆ ಏನಿಲ್ಲ ಅಂತ. ಇಲ್ಲ ಸರ್, ನಾವು ಹೇಳಿದ್ವಿ, ಲೆಟರ್ ಕೊಟ್ಟಿದ್ದೀವಿ, ನಾನು RI ಕೊಟ್ಟಿದ್ದೀನಿ, 3 ಸಲ ಕೊಟ್ಟಿದ್ದೀನಿ, ಆಗಿದೆ ಆಗಿದೆ ಅಂದ್ರು. ಇವಾಗ ಮೊನ್ನೆ ಬಂದ ಮೇಲೆ ಡೀಟೇಲ್ ಗೊತ್ತಾಯ್ತು, 16 ಗುಂಟೆಯಲ್ಲಿ ನ್ಯೂಟೌನ್ ಹತ್ರ ಆಗಿರೋದು. ನ್ಯೂಟೌನ್ ಹತ್ರ 16 ಗುಂಟೆ, 16 ಗುಂಟೆ ಮಶಾನ ಆಗುತ್ತಾ? ಆಗಲ್ಲ. ಅದು ಕೆರೆ ತುಂಬೋಗಿದೆ. ಬಂದಿದ್ದು ಮೊನ್ನೆ RI secretary ಬಂದು ಪರಿಚಯ ಮಾಡಿದ್ರು, ಮಾಡಿ ಹೋದ್ರು. ಇವತ್ತು ಅದೇ ತಹಸೀಲ್ದಾರ್ ಮೇಡಮ್ ಲೆಟರ್ ಹಾಕಿದ್ರು, ಪಂಚಾಯತ್ಗೆ ಹಾಕಿದ್ರು, ಮತ್ತೆ ಊರಿಗೆ ಲೆಟರ್ ಬಂದಿತ್ತು. ಊರು ಗ್ರಾಮಸ್ಥರು ಅಕ್ಕ ತಂಗಿ ಎಲ್ಲರೂ ಇದ್ದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಯಾರೋ ಒಬ್ರು ನಮ್ಗೆ ಮಶಾನ ಬೇಡ ಅಂದ್ರೆ, ನಾವು ಕೆರೆಯಲ್ಲೇ ಹಾಕ್ತೀವಿ ಅಂದ್ರೆ ಅದು ನಡೆಯೋಕ್ಕಾಗಲ್ಲ. ಮಶಾನ ಕೆರೆ ತುಂಬೋಗಿದ್ರೆ ಎಲ್ಲಿ ಹಾಕೋಕ್ಕಾಗುತ್ತೆ? ಅದು ನಡೆಯಲ್ಲ. ಒಬ್ರಿಗಾಗ ಎಲ್ರಿಗೂ ಆಗ್ಬೇಕು. ಅದು ರಾಜಕೀಯ ಮಾಡಬಾರ್ದು. ಮಶಾನಕ್ಕೆ ಮಾತ್ರ ಯಾರು ರಾಜಕೀಯ ಮಾಡಿದ್ರೆ ಅದು ಲಾಯಕ್ಕಿಲ್ಲ. ನಾನು ರೇಡಿಯೋ ಹೇಳ್ತೀನಿ, ಮಶಾನಕ್ಕೆ ಅಡ್ಡ ಬಂದ್ರೆ ಲಾಯಕ್ಕಿಲ್ಲ ಅದು. ಅದಕ್ಕೆ 2 ತಿಂಗಳು 2 ತಿಂಗಳಿಂದ ಹೋರಾಟ ಜೆ ಬಿ ಶ್ರೀನಿವಾಸ್ ಮಾಡ್ತಾ ಇದ್ದಾರೆ. ಇವಾಗ 15 ದಿನ, ಕೇವಲ 15 ದಿನ ಟೈಮ್ ಕೊಟ್ಟಿದ್ದಾರೆ. 15 ದಿನದಲ್ಲಿ ನಮ್ಗೆ ಮಶಾನ ಏನನ್ನ ಗುರುತು ಮಾಡಿ ಆ JCB ಅಲ್ಲಿ ಆಗಿಲ್ಲ ಅಂದ್ರೆ ಶ್ರೀನಿವಾಸ್ ಹೇಳ್ದಂಗೆ ಊರವರೆಲ್ಲ ಟೆಂಪು ಮಾಡ್ಕೊಂಡು ತಾಲೂಕು ಆಫೀಸ್ ಧರಣಿ ಉದ್ದ ಹೋರಾಟ ಮಾಡ್ತೀವಿ. ಅದಕ್ಕೆ ನಾವು ಸಿಬ್ಬಂದಿ ಊರು ಗ್ರಾಮಸ್ಥರೆಲ್ಲ ಹೋಗ್ತೀವಿ. ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಹೋಗ್ತೀವಿ. ನಮಗೆ 15 ದಿನದಲ್ಲಿ ಮಶಾನ ಬೇಕು, ಗುರುತು ಜಾಗ ಫಿಕ್ಸ್ ಮಾಡ್ಬೋದು. ಅವತ್ತು ಇವತ್ತು ಹೋಗಿದ್ರೆ ಇವತ್ತು ಕೇಳಿದ್ರು ಯಾರೋ ಗೌರ್ಮೆಂಟ್ ಅಫಿಷಿಯಲ್ ಬಂದ್ಮೇಲೆ ನಾವು ಒಂದು ಗೌರವ ಕೊಡಬೇಕು. ನೋಡಪ್ಪ, ನಾವೆಲ್ಲ ಲಲಿತ ಮಾಡಿದ್ದೀವಿ, ಸೀನ್ ಹೇಳ್ದಂಗೆ ನೀನು ಕಾಟ್ಕಸ ಮಾಡಿದೆ ಮತ್ತೆ ಏನೇ ಮಾಡಿದೆ ಗೊತ್ತಿಲ್ಲ, ಮಾಡ್ಕೊಂಡು ಹೋದ್ರು. ಇಲ್ಲ ನಮ್ಗೆ ಬರ್ಕೊಂಡು ಇಷ್ಟಂತ ಅಳತೆ ಬೇಕು ಅಂದ್ರು, ಬರ್ಕೊಂಡು 15 ದಿನ ಅದೇನೇ ಟೈಮ್ ಕೊಟ್ಟಿದ್ದೀವಿ. ದಯವಿಟ್ಟು 15 ದಿನ ಅವಕಾಶ. ಆಮೇಲೆ ನಮ್ JCB ಏನ್ ಬೇಕು, ಪಂಚಾಯತಿಯಿಂದ ಏನ್ ಬೇಕೋ ವ್ಯವಸ್ಥೆ ಮಾಡ್ತೀವಿ. ಅವತ್ತು ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ನಮ್ಗೆ ಬೇಕೇ ಬೇಕು.